ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ನಮ್ಮ ಚಾನಲ್ಗೆ welcome ಮಾಡ್ತಾ ಈಗ ಒಂದು ಹೊಸ ಸ್ಕಾಲರ್ಶಿಪ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೇನೆ. ಅದು ಯಾವುದು ಅಂತ ನೋಡೋದಾದರೆ ಅಜೀಂ ಪ್ರೇಮ್ಜಿ ಅವರ ಸ್ಕಾಲರ್ಶಿಪ್ಪು. ಈ ಸ್ಕಾಲರ್ಶಿಪ್ ಬಗ್ಗೆ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ. ನಮ್ಮ ಚಾನಲ್ ಓಪನ್ ಮಾಡಿದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸ್ಕಾಲರ್ಶಿಪ್ ಇಂದ್ರಲ್ಲಿ ಇದು ಅಜಿ ಅಜೀಂ ಪ್ರೇಮ್ಜಿ ಸ್ಕಾಲರ್ಶಿಪ್ಪಿಂದು ಕೂಡ ಒಂದು ವಿಡಿಯೋ ಇರುತ್ತೆ, ನೀವು ಅದನ್ನು ನೋಡ್ಕೊಂಬರ್ಬೋದು. ಇವಾಗ ಮತ್ತೆ ಅಜೀಂ ಪ್ರೇಮ್ಜಿ ಅವರು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿಗೆ ಸ್ಕಾಲರ್ಶಿಪ್ಪನ್ನು ಮತ್ತೆ ಬಿಟ್ಟಿದ್ದಾರೆ. ಅದು ಯಾವ ಸ್ಕಾಲರ್ಶಿಪ್ಪು, ಯಾರಿಗೆಲ್ಲ ಬರುತ್ತೆ, ಏನೇನು ಅರ್ಹತೆಗಳಿರಬೇಕು ಅಂತ ನೋಡ್ತಾ ಹೋಗೋದಾದರೆ ಬನ್ನಿ. ಮೊದಲನೇದಾಗಿ ಹತ್ತು ಮತ್ತು ಹನ್ನೆರಡನೇ ತರಗತಿ ಎರಡೂ ತರಗತಿಗಳನ್ನು ರಾಜ್ಯ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇರುವ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಹೆಣ್ಣು ಮಕ್ಕಳಾಗಿರಬೇಕು. ಗೌರ್ಮೆಂಟ್ ಸ್ಕೂಲು ಅಥವಾ ಗೌರ್ಮೆಂಟ್ ಕಾಲೇಜಲ್ಲೇ ಪಾಸಾಗಿರಬೇಕು. ಅಂಥ ವಿದ್ಯಾರ್ಥಿಗಳು ಮಾತ್ರ ಈ ಒಂದು ಸ್ಕಾಲರ್ಶಿಪ್ ಅಪ್ಲೈ ಮಾಡೋಕ್ಕೆ ಅವಕಾಶ ಇರುತ್ತದೆ. ನೆಕ್ಸ್ಟ್ ಹಾಗೇನೆ ಎರಡನೇದು ನೋಡೋಣ. ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಸರ್ಕಾರಿ ಅಥವಾ ಪ್ರತಿಷ್ಠಿತ ಮಾನ್ಯತೆ ಪಡೆದ ಖಾಸಗಿ ಕಾಲೇಜು ಅಥವಾ ವಿಶ್ವವಿದ್ಯಾಲಯದ ಪದವಿ ಕಾರ್ಯಕ್ರಮ ಅಥವಾ ಡಿಪ್ಲೊಮಾ ಕೋರ್ಸಿನ, ಅಂದರೆ ಎರಡರಿಂದ ಐದು ವರ್ಷದ ಅವಧಿಯ ಕಾರ್ಯಕ್ರಮಗಳು ಮೊದಲ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಜನರಲ್ ವಿದ್ಯಾರ್ಥಿಯಾಗಿ ಪ್ರವೇಶವನ್ನು ಪಡೆದಿರಬೇಕು. ಇದು ಅರ್ಜಿದಾರರ ಮೊದಲ ಪದವಿ ಅಥವಾ ಡಿಪ್ಲೊಮಾ ಆಗಿರಬೇಕು. ಅಂದರೆ ಡಿಗ್ರಿಗೆ ಈ ವರ್ಷ ಡಿಗ್ರಿಗೆ ಅಡ್ಮಿಷನ್ ಆಗಿರಬೇಕು, ಈ ಹಿಂದೆ ಗೌರ್ಮೆಂಟ್ ಕಾಲೇಜಲ್ಲೇ ಓದಿರಬೇಕು, ಓದಿ ಪಾಸಾಗಿರಬೇಕು. ಅಂಥ ವಿದ್ಯಾರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ ಅಂತೇಳಿ ಇವರೇ ಒಂದು ವೆಬ್ಸೈಟ್ನಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಯಾವ್ಯಾವ ರಾಜ್ಯಗಳಿಗೆ ಈ ಒಂದು ಸ್ಕಾಲರ್ಶಿಪ್ಪು ಸಿಗುತ್ತೆ ಅಂತ ನೋಡೋದಾದರೆ ಅರುಣಾಚಲ ಪ್ರದೇಶ, ಅಸ್ಸಾಂ, ಬಿಹಾರ, ಛತ್ತೀಸ್ಗಢ, ಜಾರ್ಖಂಡು, ಕರ್ನಾಟಕ, ಮಧ್ಯಪ್ರದೇಶ, ಮಣಿಪುರ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡು, ಒಡಿಶಾ, ಪುದುಚೇರಿ, ರಾಜಸ್ಥಾನ, ಸಿಕ್ಕಿಮು, ತೆಲಂಗಾಣ, ತ್ರಿಪುರ, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ. ಈ ಇಷ್ಟು ರಾಜ್ಯಗಳಿಗೆ ಈ ಸ್ಕಾಲರ್ಶಿಪ್ಪು ದೊರೆಯುತ್ತದೆ. ನೆಕ್ಸ್ಟ್ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ ನೋಡಿ. ಅರ್ಜಿಯನ್ನು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದು ಅಜೀಂ ಪ್ರೇಮ್ಜಿ ಅವರ ವೆಬ್ಸೈಟ್ ಮುಖಾಂತರನೇ. ಆ ಅರ್ಜಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದನ್ನು ನೀವು ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಆಲ್ರೆಡಿ ಹಿಂದೆ ಏನಾದರೂ ನೀವು ಅರ್ಜಿ ಸಲ್ಲಿಸಿದರೆ ಡೈರೆಕ್ಟು ಲಾಗಿನ್ ಆಗ್ಬೋದು. ಅಥವಾ ಹೊಸಬ್ರು ಏನಾದರೂ ಅರ್ಜಿ ಸಲ್ಲಿಸ್ತಿದ್ದೀರಾ ಅಂತಂದರೆ ರಿಜಿಸ್ಟ್ರ್ ಮಾಡಿಕೊಂಡು ನಂತರ ಅಪ್ಲಿಕೇಶನನ್ನು ಹಾಕ್ಬೋದು. ಆ ವೆಬ್ಸೈಟ್ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ. ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆಗಿ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸ್ಕಾಲರ್‌ಶಿಪ್ ಪಡೆದಿರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊದಲ ಸುತ್ತಾಗಿರುತ್ತೆ. ಈ ಎರಡನೇ ಸುತ್ತಿಗೆ ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಹಾಗಾಗಿ ಇವರು ಕೂಡ ಅಪ್ಲಿಕೇಶನನ್ನು ರಿನ್ಯೂವಲ್ಲಿಗೆ ಹಾಕಬಹುದು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಕಾಲರ್‌ಶಿಪ್ ಪಡೆಯತಕ್ಕಂಥವ್ರು ಮೊದಲ ಸುತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ಎರಡನೇ ಸುತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಜನವರಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಟೈಮ್ ಇರುತ್ತೆ. ಇನ್ನು ಅರ್ಜಿ ಪ್ರಕ್ರಿಯೆ ನೋಡೋದಾದರೆ, ಅರ್ಜಿಯನ್ನು ಪರಿಶೀಲನೆ ಮಾಡಿ ಅರ್ಹತಾ ಮಾನದಂಡಗಳಿಗೆ ಅನುಗುಣವಾಗಿ ಅರ್ಜಿಗಳ ಪರಿಶೀಲನೆ ಆಗುತ್ತೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ಕಾಲರ್‌ಶಿಪ್ ಪಡೆದವರು ಮೊದಲ ಸುತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮಾರ್ಚ್ ಇಪ್ಪತ್ತೈದು ಇದಾಗೋಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಕಾಲರ್‌ಶಿಪ್ ಯಾರು ತೊಗೊಂಡಿರ್ತಾರೋ ಅವ್ರಿಗೆ ಎರಡನೇ ಸುತ್ತು ಫೆಬ್ರವರಿಯಿಂದ ಜುಲೈ ಎರಡು ಸಾವಿರದ ಇಪ್ಪತ್ತಾರವರೆಗೂ ಎರಡನೇ ಸುತ್ತಿಗೆ ಅವಕಾಶ ಇರುತ್ತೆ. ಮೊದಲನೇ ಸುತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಸ್ಕಾಲರ್‌ಶಿಪ್ಪು ಯಾವ ಥರ ವಿತರಣೆ ಆಗುತ್ತೆ ಅಂತ ನೋಡೋದಾದರೆ, ಹದಿನೈದು ಸಾವಿರದಿಂದ ಎರಡು ಕಂತುಗಳಲ್ಲಿ ಸ್ಕಾಲರ್‌ಶಿಪ್ಪನ್ನು ವಿತರಣೆ ಮಾಡಲಾಗುತ್ತೆ. ಮೊದಲನೇ ಸುತ್ತು ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದನಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥವ್ರಿಗೆ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ಅಪ್ಲಿಕೇಶನ್ ಇದು ಅಮೌಂಟು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎರಡನೇ ಪೇಮೆಂಟ್ ಬಂದು ನಿಮಗೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರಿಂದ ಅಪ್ ಆ ಅಮೌಂಟನ್ನು ನಿಮ್ಮ ಅಕೌಂಟಿಗೆ ಹಾಕ್ತಾರೆ. ನೆಕ್ಸ್ಟು ರಿನ್ಯೂವಲ್ ರಿನ್ಯೂವಲ್ ಹೇಗೆ ಅಂತ ನೋಡೋದಾದರೆ, ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಪ್ಲಿಕೇಶನ್ ಹಾಕಿರೋರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮುಗಿದೋಗಿದೆ ಅವ್ರದ್ದು. ಹಾಗಾಗಿ ಅವರು ಏನಿಗೆ ಅಪ್ಲಿಕೇಶನ್ ಹಾಕಕ್ಕೆ ಬರೋಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಕಾಲರ್‌ಶಿಪ್ ಯಾರು ತೊಗೊತಾರ ಹಾಕಿರ್ತಾರಲ್ಲ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟು, ಎರಡನೇ ಸುತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ಅಂದರೆ ಆ ಟೈಮಲ್ಲಿ ಇವರು ರಿನ್ಯೂವಲನ್ನು ಮಾಡ್ಬೋದು. ನೆಕ್ಸ್ಟು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ಯಾವುದೇ ಹಂತದಲ್ಲೂ ಫೌಂಡೇಶನ್ ಯಾವುದೇ ಶುಲ್ಕವನ್ನು ವಿಧಿಸುವುದಿಲ್ಲ. ಅಂದರೆ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಅವ್ರ ಕಡೆಯಿಂದ ಯಾವುದೂ ಫೀಸ್ ಇರೋದಿಲ್ಲ, ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಹಾಗಾಗಿ ನೀವು ಲ್ಯಾಪ್ಟಾಪ್ನಲ್ಲಿ ಮೊಬೈಲ್ನಲ್ಲಿ ಹಾಕ್ಬೋದು. ಇನ್ ಕೇಸ್ ಏನಾದರೂ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ತೀನಿ, ಸೈಬರ್ ಕೆಫೆಗಳ್ಗೆ ಹೋಗ್ತೀವಿ, ಸೈಬರ್ ಸೆಂಟ್ರಿಗೆ ಹೋಗ್ತಾ ಸಲ್ಲಿಸ್ತೀವಿ ಅಂದರೆ ಅವ್ರಿಗೆ ಅಪ್ಲಿಕೇಶನ್ ಫೀಸನ್ನು ನೀವು ಕೊಡಬೇಕಾಗುತ್ತೆ. ಶುಲ್ಕದ ಹೆಸರಿನಲ್ಲಿ ವಂಚಿಸುವವರ ಬಗ್ಗೆ ವಿದ್ಯಾರ್ಥಿಗಳು ಎಚ್ಚರ ವಹಿಸಬೇಕೆಂದು ಕೋರಲಾಗಿದೆ. ಒಂದು ನೋಟಿಫಿಕೇಷನ್ ಕೊಟ್ಟಿದ್ದಾರೆ, ಯಾರಿಗೂ ಅಧಿಕೃತವಾಗಿ ಸುಮ್ಮ ಸುಮ್ಮನೆ ನಾನು ಹಾಕಿಸ್ಕೊಡ್ತೀನಿ ಅಂತಂದು ಬ್ರೋಕರೇಜ್ ಕೊಡೋದು, ಅಧಿಕೃತವಾಗಿ ಅವರ ದುಡ್ಡುಗಳು ಕೊಡೋದು, ಈ ಥರ ಮಾಡಬೇಡಿ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಅಪ್ಲಿಕೇಶನ್ ಹೇಗೆ ಹಾಕ್ಬೋದು ಅಂತೇಳಿ ಅವರೇ ಒಂದು ಇದ್ರ ಒಂದು ವಿಡಿಯೋ ಕೊಟ್ಟಿದ್ದಾರೆ. ಈ ವಿಡಿಯೋನ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ನೋಡ್ಕೋಬೋದು ಯಾವ ಥರ ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ. ಅದನ್ನು ನೋಡ್ಕೊಂಡು ಅದನ್ನು ಫಾಲೋ ಮಾಡಿ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಈ ಒಂದು ಅಪ್ಲಿಕೇಶನ್ ಪೋರ್ಟಲಿನ ಡೆಮೋನು ಕೂಡ ತೋರಿಸಿದ್ದಾರೆ. ಇದನ್ನು ನೋಡಿಕೊಂಡ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಅದ್ರ ಮುಖಾಂತರ ಹಾಕ್ಬೋದು. ಈ ಒಂದು ಫೌಂಡೇಶನ್ಗೆ ಅರ್ಜಿ ಹಾಕೋಂಥವ್ರಿಗೆ ತುಂಬ ಹೆಲ್ಪ್ ಇದೆ. ಪ್ರತಿಯೊಂದನ್ನು ಅವರೇ ತೋರಿಸಿದೆ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಆ್ಯಂಡ್ ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವುದೂ ಫೀಸ್ ಇರಲ್ಲ, ಎಲ್ಲದನ್ನು ಅವರೇ ಕೊಟ್ಟಿದ್ದಾರೆ. ಅರ್ಜಿಯನ್ನು ಪೂರ್ಣಗೊಳಿಸಲು ಈ ಕೆಳಗಿನ ದಾಖಲೆಗಳನ್ನು ನಮ್ಮ ವೆಬ್ಸೈಟ್ ಮೂಲಕ ಸಲ್ಲಿಸಿ. ಅರ್ಜಿ ಸಲ್ಲಿಸುವುದಕ್ಕೆ ಯಾವುದೇ ಶುಲ್ಕ ಇರೋದಿಲ್ಲ. ಅಂದರೆ ಡಾಕ್ಯುಮೆಂಟ್ ಎಲ್ಲವನ್ನು ಕೂಡ ಇದೇ ವೆಬ್ಸೈಟ್ಗೆ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನನ್ನು ಫಿಲ್ ಮಾಡಿ ಎಲ್ಲ ಡೀಟೇಲ್ಸ್ನು ಇದ್ರಾಗೆ ಕೊಟ್ಟಿರ್ತಾರೆ. ಮೊದಲಿಗೆ ಆಧಾರ್ ಕಾರ್ಡ್ ಬೇಕು. ನಿಮ್ಮ ಮುಖದ ಟೂ ಇಂಟು ಟೂ ಅಂದರೆ ಎರಡು ಇಂಚು ಎರಡು ಇಂಚು ಬಣ್ಣದ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಅಂದರೆ ಟೂ ಇಂಟು ಟೂ ಇಂಚಸಲ್ಲಿ ಇರಬೇಕಾಗುತ್ತೆ. ಸಿಕ್ಸ್ ಮಂತು ಇಂದ ಈಚೆ ತೆಗ್ದಿರೋದು, ಮಿನಿಮಮ್ ಒಂದು ಆರು ತಿಂಗಳಾಗಿರ್ಬೇಕು ಅದನ್ನು ತೆಗೆದು. ಅದಕ್ಕಿಂತ ಹಿಂದೆ ತೆಗ್ದಿರೋ ಫೋಟೋ ಆದರೆ ತಡೆಯಲ್ಲ. ಇಮೋಜಿಗಳು, ಫಿಲ್ಟರ್ಗಳು, ನಿಮ್ಮ ಮುಖವನ್ನು ಮುಚ್ಚುತ್ತಿರುವ ವಸ್ತುಗಳಿಂದ ಅಥವಾ ಬೇರೆ ಯಾವುದೇ ವ್ಯಕ್ತಿ ಇರುವ ಫೋಟೋಗಳನ್ನು ಸಲ್ಲಿಸಬೇಡಿ. ಅಂದರೆ ನೀವು ಫೋಟೋ ತೆಗೆದಾಗ ಅಲ್ಲಿ ಯಾವ್ದಾದ್ರು ಸ್ಟಿಕ್ಕರಿಂಗ್ಸು, ಸ್ಟಾರ್ ಮಾರ್ಕು ಅಥವಾ ಬೇರೆ ಯಾವುದೋ ಬಂತು, ಅಥವಾ ಕನ್ನಡಕ ಹಾಕಿದ್ದೀರಾ, ಅಥವಾ ಮಾಸ್ಕ್ ಹಾಕಿದ್ದೀರಿ, ಅಥವಾ ಹ್ಯಾಟ್ ಹಾಕಿದ್ದೀರಿ ಅಂದರೆ ಆ ಥರ ಎಲ್ಲ ಹಾಕೋದು ಹಾಕೋ ಥರ ಇರೋದಿಲ್ಲ. ಡೈರೆಕ್ಟು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಫೇಸ್ ಕಾಣ್ತಿರಬೇಕು. ಬ್ಯಾಕ್ಗ್ರೌಂಡ್ ಯಾವುದಾದ್ರೂ ಪ್ಲೈನ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಫೋಟೋ ಆಗಿರಬೇಕು. ನೆಕ್ಸ್ಟ್ ಸಿಗ್ನೇಚರು, ಒಂದು ವೈಟ್ ಪೇಪರ್ ಮೇಲೆ ಕ್ಲೀನಾಗಿ ಸಿಗ್ನೇಚರನ್ನು ಹಾಕಿ ಅದನ್ನು ಕೂಡ ಸ್ಕ್ಯಾನ್ ಮಾಡಬೇಕಾಗುತ್ತೆ. ಜೊತೆಗೆ ಆಧಾರ್ ಕಾರ್ಡ್ ಕೇಳಿದ್ದಾರೆ, ಆಧಾರ್ ಕಾರ್ಡನ್ನು ಕೂಡ ನೀವು ಸ್ಕ್ಯಾನ್ ಮಾಡಬೇಕಾಗುತ್ತೆ. ಯಾವುದೂ ಕೂಡ ಆಧಾರ್ ಕಾರ್ಡಲ್ಲಿ ಎಡಿಟ್ ಮಾಡಿರಬಾರ್ದು. ಡೌನ್ಲೋಡ್ ಮಾಡಿರ್ತಕ್ಕಂಥ ಕಾಪಿನೇ ನೀವು ಹಾಕಬೇಕಾಗುತ್ತೆ. ಅದರಲ್ಲಿ ಡೇಟ್ ಆಫ್ ಬರ್ತು, ಹೆಸರು, ಹೆಣ್ಣು ಅಥವಾ ಗಂಡು ಅಂತ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಸ್ಪಷ್ಟವಾಗಿ ಕಾಣಂಗಿರಬೇಕು ಅಂತ ಅವರೇ ಕೊಟ್ಟಿದ್ದಾರೆ ವೆಬ್ಸೈಟಲ್ಲಿ. ಸೊ ಅದನ್ನು ಫಾಲೋ ಮಾಡಿದ್ರೆ ಸಾಕು. ಆಧಾರ್ ಕಾರ್ಡಲ್ಲಿ ಸ್ಕ್ರೀನ್ಶಾಟು ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಅದು ನನಗೆ ಸ್ಕ್ರೀನ್ಶಾಟ್ ಹಾಕೋದು ಅಥವಾ ಜೆರಾಕ್ಸು ಮತ್ತು ಬ್ಲರ್ ಆಗಿರೋದು ಇದೆಲ್ಲ ಹಾಕಿ ಹಾಕ್ಬಾರ್ಬ ಹಾಕ್ಬಾರ್ದು ಅಂತೇಳಿ ಅವರು ಆಲ್ರೆಡಿ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಇದನ್ನು ದಯವಿಟ್ಟು ಗಮನ ಇಟ್ಕೊಂಡು ನೋಡಿ. ಹಾಗೆ ಬ್ಯಾಂಕ್ ಡೀಟೇಲ್ಸು, ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಕೇಳಿದ್ದಾರೆ ನೋಡಿ. ನಿಮ್ಮ ಬ್ಯಾಂಕ್ ಖಾತೆಯ ಪಾಸ್ಬುಕ್ನ ಮೊದಲ ಪುಟದ ಸ್ಪಷ್ಟವಾದ ಮತ್ತು ಎಡಿಟ್ ಮಾಡದೇ ಇರುವ ಡಿಜಿಟಲ್ ಪ್ರತಿ. ಇದರಲ್ಲಿ account number, I F S C code ಕ್ಲೀನಾಗಿರಬೇಕು. ತಿದ್ದಿರೋದಾಗಲಿ ಅಥವಾ ಮೊಬೈಲಲ್ಲಿ ಎಡಿಟ್ ಮಾಡಿರೋದಾಗಲಿ ಆ ಥರದ್ದು ಯಾವುದೂ ಹಾಕಬೇಡಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಏನಾದರೂ ಪಾಸ್ಬುಕ್ ಇಲ್ಲ ಅಂದರೆ ನಿಮ್ಮ ನೀವೇನಾದರೂ ಕೈಯಲ್ಲಿ ಮೊಬೈಲ್ ನಂಬರು, ಆಧಾರ್ ನಂಬರು ಮತ್ತು account number, I F S C code ಇವೆಲ್ಲವನ್ನೂ ಬರೆದು ಅದನ್ನು ನೀಟಾಗಿ ವೈಟ್ ಪೇಪರ್ ಮೇಲೆ ಕ್ಲೀನಾಗಿ ಬರೆದು ಅದನ್ನು ನೀವು ಬ್ಯಾಂಕಿಗೆ ಹೋಗಿ ಶೀಲು ಸಿಗ್ನೇಚರ್ ಹಾಕ್ಸ್ಕೊಂಬಂದು ಅದನ್ನು ಬೇಕಾದರೆ ನೀವು ಅಪ್ಲೋಡ್ ಮಾಡಬಹುದು. ಇಲ್ಲಾಂದರೆ ಬ್ಯಾಂಕಲ್ಲಿ ಇನ್ನೊಂದು ಪ್ರಿಂಟನ್ನು ತಕ್ಕೊಂಬಂದು ಮಾಡ್ಬೋದು. ಬಟ್ ಅದು ನೀಟಾಗಿ ಕಾಣಿಸ್ತಾ ಇಲ್ಲ, ಏನಾದರೂ ಬ್ಲರ್ ಬ್ಲರ್ ಕಾಣಿಸ್ತೈತೆ, ನೀವೇನಾದರೂ ತಿದ್ದಿರೋದು ಕಾಣಿಸ್ತೈತೆ, ವೈಟ್ ಲೈಟ್ ಆಗಿರೋದು ಕಾಣಿಸ್ತೈತೆ ಅಂದರೆ ಅದನ್ನು ಸಲ್ಲಿಸಬೇಡಿ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ.
ಆಮೇಲೆ ಇನ್ನೊಂದು ಮುಖ್ಯವಾದ ಮಾಹಿತಿ, ನಿಮ್ಮ ಆಧಾರ್ ಸೀಡಿಂಗ್ ಆಗಿದೆಯಾ ಅಂತ ಕೊಟ್ಟಿದ್ದಾರೆ. ಅದೊಂದು ನೀವು ಕನ್ಫರ್ಮೇಷನ್ ಮಾಡ್ಕೋಬೇಕಾಗುತ್ತೆ. ಆಧಾರ್ ಕಾರ್ಡುಗೆ ಬ್ಯಾಂಕ್ ಪಾಸ್ಬುಕ್ಕು ಸೀಡಿಂಗ್ ಆಗಿದೆಯಾ, ಆ್ಯಕ್ಟಿವ್ ಇದೆಯಾ ಅಂತ ನೋಡಿಕೊಂಡು ಆ್ಯಕ್ಟಿವ್ ಇರೋಂಥದ್ದನ್ನೇ ನೀವು ಇಲ್ಲಿ ಪ್ರೊವೈಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಕೇಳಿದ್ದಾರೆ, ಹತ್ತನೇ ತರಗತಿ ಅಂಕಪಟ್ಟಿ. ನೀವು ಎಸ್ ಎಲ್ ಸಿಯನ್ನು ಓದಿರ್ತಿರಲ್ಲ, ಗೌರ್ಮೆಂಟ್ ಸ್ಕೂಲಾಗೆ ಓದಿದ್ದೀರ ಅನ್ನೋದಕ್ಕೊಂದು ದಾಖಲೆಗೋಸ್ಕರ ನಿಮ್ಮ S S L C marks ಕಾರ್ಡನ್ನು ಕೇಳಿದ್ದಾರೆ. ಅದನ್ನು ನೀವು ಪಿ ಡಿ ಎಫ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದನ್ನು ಕ್ರಾಪ್ ಮಾಡೋದು ಅಥವಾ ಅದಕ್ಕೇನಾದರೂ ಸ್ಟಾರ್ ಮಾರ್ಕ್ ಹಾಕೋದು, ಪಿ ಡಿ ಎಫ್ಗೆ ಪಾಸ್ವರ್ಡ್ ಪ್ರೊಟೆಕ್ಟ್ ಮಾಡೋದು, ಈ ಥರ ಎಲ್ಲ ಮಾಡಿ ಮಾಡಿ ಅಪ್ಲೋಡ್ ಮಾಡಬೇಡಿ. ಡೈರೆಕ್ಟ್ ಇರ್ತಕ್ಕಂಥ ಎಡಿಟ್ ಆಗಿಲ್ಲದೆ ಇರ್ತಕ್ಕಂಥ ಒರಿಜಿನಲ್ ಕಾರ್ಡನ್ನೇ ಅಪ್ಲೋಡ್ ಮಾಡಿ ಅಂತ ಕೇಳಿದ್ದಾರೆ. ಇದು ಎಸ್ ಎಸ್ ಎಲ್ ಸಿದು ಪ್ಲಸ್ಸು ಸೆಕೆಂಡ್ ಪಿ ಯು ಸಿಗೂ ಕೂಡ ಸೇಮ್ ಟು ಸೇಮು ಅಪ್ಲೈ ಆಗುತ್ತೆ. ಒಳ್ಳೆ ಚೆನ್ನಾಗಿರ್ತಕ್ಕಂಥ ನೀಟಾಗಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಜೆರಾಕ್ಸ್ ಕಾಪಿ ಅಥವಾ ಎಡಿಟ್ ಕಾಪಿಯನ್ನು ಹಾಕಕ್ಕೆ ಹೋಗಬೇಡ್ರಿ ಅಂತ ಇಲ್ಲಿ ಅವರೇ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋಣ, ಕಾಲೇಜಿಗೆ ಪ್ರವೇಶ ಪಡೆದಿರುವುದಕ್ಕೆ ಪುರಾವೆ. ನೀವು ಕಾಲೇಜಿಗೆ ಹೋಗ್ತಾ ಇದ್ದೀರಾ, ನೀವು ಅಪ್ಲಿಕೇಶನ್ ಹಾಕ್ತಿದ್ದೀರಿ, ನಾನು ಅಡ್ಮಿಷನ್ ಆಗಿದ್ದೀನಿ ಅನ್ನೋ ಒಂದು ಪ್ರೂಫಿಗೆ ನೀವು ಫೀಸ್ ರೆಸಿಪ್ಟು, ನೀವು ಫೀಸ್ ಕಟ್ಟಿರೋದಕ್ಕೆ, ಪ್ಲಸ್ಸು ಕಾಲೇಜಲ್ಲಿ ಕೊಡ್ತಕ್ಕಂಥ ಒಂದು I D card, ಅದರಲ್ಲಿ ನಿಮ್ಮ ಹೆಸರು, ರಿಜಿಸ್ಟ್ರೇಷನ್ ನಂಬರು, ನೀವು ಯಾವ ಕೋರ್ಸ್ ಓದ್ತಿದ್ದೀರಿ, ಇದು ನಿಮ್ಮ ಡೇಟ್ ಆಫ್ ಬರ್ತು ಎಲ್ಲದೂ ಕೂಡ ಕ್ಲೀನಾಗಿ ಕಾಣಂಗಿರಬೇಕು. ಈ ಥರದ್ದು I D card plus college fees ಕಟ್ಟಿರ್ತಕ್ಕಂಥ fees receipt ಇಷ್ಟನ್ನು ನೀಟಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಅಂತೇಳಿ ಅವರ ಒಂದು ವೆಬ್ಸೈಟ್ನಲ್ಲಿ ಕೊಟ್ಟಿರ್ತಾರೆ. ಇದನ್ನೆಲ್ಲ ಕ್ಲಿಯರಾಗಿ ನೋಡಿಕೊಂಡು ಸ್ವಲ್ಪ ಅರ್ಥ ಮಾಡಿಕೊಂಡು ನಂತರವೇ ಅರ್ಜಿ ಸಲ್ಲಿಸಿ ಅಂತ ಹೇಳ್ತೀನಿ ಗೆಳೆಯರೆ. ಅರ್ಧ ಬರ್ಧ ತಿಳ್ಕೊಂಡು ನೀವು ಅಪ್ಲಿಕೇಶನನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಇನ್ ಕೇಸ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ನಿಯರ್ ಬೈ ಇರ್ತಕ್ಕಂಥ ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕಿಸಿ. ಯಾವುದೇ ರೀತಿ ತಪ್ಪು ಮಾಹಿತಿಯನ್ನು ಕೊಡೋದಾಗಲಿ, ತಪ್ಪು ತಪ್ಪು ಅರ್ಜಿಗಳನ್ನು ಸಲ್ಲಿಸೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ನೀವೇ ಸಲ್ಲಿಸ್ತೀವಿ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪ್ ಇದೆ ಅಂದರೆ ನೋಡಿ ಇಲ್ಲಿ ಅವರೇ ವಿಡಿಯೋ ಕೊಟ್ಟಿದ್ದಾರೆ. ನಾನು ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಲಿಂಕ್ ಮಾಡಿ ಯೂಟ್ಯೂಬು ಅವ್ರದ್ದೇ ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ ಅಜೀಂ ಪ್ರೇಮ್ಜಿ ಅವ್ರದ್ದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹೇಗೆ ಅರ್ಜಿ ಸಲ್ಲಿಸ್ಬೇಕಂತೇಳಿ ಅವರು ಕೂಡ ಒಂದು ಡೆಮೋ ಕೊಟ್ಟಿದ್ದಾರೆ. ಅದನ್ನು ನೋಡ್ಕೊಂಡು ನೀವು ಅದನ್ನು ಫಾಲೋ ಮಾಡಿದ್ರೆ ಸಾಕು, ಅಪ್ಲಿಕೇಶನನ್ನು ನೀವೇ ಹಾಕಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಇದೇ ಥರ ಬೇರೆ ಸ್ಕಾಲರ್ಶಿಪ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿದ್ರೆ ನೀವು ಯಾವ ವಿಚಾರದ ಬಗ್ಗೆ ಕಮೆಂಟ್ ಮಾಡ್ತೀರೋ ಅದರ ರಿಲೇಟೆಡಾಗಿ ನಾನು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಗೆಳೆಯರೆ. ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ.